ಹಾಡಬಹುದ, ಆದರೆ ಏನ್ ಮಾಡೋದ ಗೊತ್ತೈತಲ್ಲ, ಆಸಾರ್ ಓಣ್ಯಾಗ 3 ಮಂದಿ ಮಾಡಿದ್ವಿ. ಅಷ್ಟಕ್ಕಿಟ್ಟಷ್ಟೇ ಏನಿಲ್ಲ, ಅಗ್ದಿ ನೆಮ್ಮದಿ ಭಜನೆ ಐತಿ. ಕೇಳ. ನಮ್ಮ ಮಾರಿ ಮ್ಯಾಲಿನ ಮೊಯ್ಸಿ ಬೆಳೆಸ್ತಾನಂತಿದ್ದಕ್ಕ ಅದನ್ನ ಮಾಡೋರು ಬ್ಯಾರೆ ಅದಾರ ಹೌದಾರ. ನೀ ಏನ್ರ ಬ್ಯಾರೆ ಕಡೆ ತೆಗಿಯಂಗಿದ್ರ ಬಾ ಅಂದನೆ ನಿನಗ ಮಾಸ್ತರ. ಈಗ ಬಾ ಅಂತಾನವ. ಹೌದು ಅನ್ನಂಗ ನಮ್ಗ ಪೇಮೆಂಟ್ ಕೊಡ ಭಜನಿ ಕರ್ಸ್ಯಾರ, ಭಜನಿ ಮುಗಿಸೋಣ ಮುಂಜಾನೆ ಮಾಸ್ತರ. ನೋಡು ಮತ್ತೇನಾರ ಬಿಟ್ಟ ಚಾಯ್ ಮಾಡಿಡಿನ ಅದಾವ. ಅವನ್ಗ ಕೆಲಸ ಕೊಟ್ಟ ಹೋಗೋಣ, ಇನ್ನು ಬರ್ಬರ್ತಾ ಅದಕ್ಕ ಹೊಂದ್ಕೊಳಕ್ ಕಾಣ್ತಾನ ಅದಕ್ಕ. ಕೇಳ ನಮ್ ಚಾಲ ನೇನ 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 ಚಾಲ್ ಹಾಡಿದ ಏನ್ಗರ ನಿನ್ನೆದು ರಿಲೀಸ್ ಆಗೈತಿ ಚಾಲದ. ಏ ಬಳ್ಳೊಳ್ಳಿ ಅವ್ನು ಡಗ್ಗ ಬಿಡ ನೋಡ, ವರ್ಷಕ್ಕೊಮ್ಮೆ ಬರ್ತಾನ ಅವ್ನು. ನಿಂದ ತಿಂಡಿದ್ರೆ ಹೇಳ್ರಿ ಅಂತಾನ. ನೀನ್ ಕಟ್ಟಿಗೆ ತಿಂಡಿ ಮೀತೀನಿ ಬಾ ಡಗ್ಗಾಕ್ ಬಂದಿನಿ ಸನಿ. ಕೇಳಿ, ಹೆರಿಗೆ ಹೋಗಿ ಬರ್ತನ ಕಣ್ರಿ ತವ್ರ ಮನಿಗೆ, ನಾ ಎಲ್ಲಂತೇಳಿ ಹೋಗ್ಬ್ಯಾಡ್ರಿ ನೀವು ಪಕ್ಕದ ಮನಿಗೆ. ಬೇಕಾದ್ರೆ ಈ ಚಾಲ್ ಯಾವಾಗ ಯಾರ ಬೇರೆದಾರ ಕೇಳ್ಯಾರ ನೋಡೋಣ. ಹಾಡಿ ಬಾಳ ಕಡಿಮೆ. ನಿನ್ನಂಗ ಇದು ಹೊಸದಂತ ಹಾಡೋದಲ್ಲ ನಾನು. ಕೇಳವ್ರಿಗೆ ಹೊಸದಾಗಿರ್ಬೇಕ, ಕೇಳಿದವ್ರಿಗೆ ಅದಾಗಿರ್ಬೇಕ. ನಿನ್ನಂಗ ನಾ ಹೊಸದ್ ಹಾಡತಾನೆ ಅಂತ ಹಾಡೋದಿಲ್ಲ. ಇಬ್ಬರಿಗೆ ಹತ್ತಬೇಕಂತ ಕೇಳಂಗಾರ ಒಂದು ಸಾಹಿತ್ಯ. ಶಿವಾಗಿ ಬ್ರಹ್ಮ ವಿಷ್ಣು ಹೇಳ್ತಾನೆ, ಕರಿ ಹೇಳ್ರು ಮಕ್ಕಳ ನೀವು ಯಾರಿಗ ಹುಟ್ಟಿರಿ, ನಾ ಹೆಚ್ಚ ನೀ ಹೆಚ್ಚ ಅನ್ನಕತ್ತೀರಿ, ಇಲ್ಲಿ ತಂದಿ ಅನ್ನ ವದನ ನೀವ ನನ್ನ ಮರ್ತೀರಿ, ಅಣ್ಣ ತಮ್ಮ ಕೂಡಿ ಮಾರಿ ಜಡಕ ಹಾಕಿರಿ. ಕರಿ ಹಿಡ್ರು ಮಕ್ಕಳ ನೀವು ಯಾರಿಗೆ ಹುಟ್ಟಿರಿ, ಕರಿ ಹಿಡ್ರು ಮಕ್ಕಳ ನೀವು ಯಾರಿಗೆ ಹುಟ್ಟಿರಿ, ಅಣ್ಣ ತಮ್ಮ ಕೂಡಿ ನೀವು ಜಗಳ ಕೊಡ್ತೀರಿ. ಕರಿ ಹಿಡ್ರು ಮಕ್ಕಳ ನೀವು ಯಾರಿಗೆ ಹುಟ್ಟಿರಿ, ಅಣ್ಣ ತಮ್ಮ ಕೂಡಿ ನೀವು ಕುಸ್ತಿ ಹಿಡಿದಿರಿ. ಕರಿ ಹಿಡ್ರು ಮಕ್ಕಳ ನೀವು ಯಾರಿಗೆ ಹುಟ್ಟಿರಿ, ಅಣ್ಣ ತಮ್ಮ ಕೂಡಿ ನೀವು ಕುಸ್ತಿ ಹಿಡಿತೀರಿ. ಎಲ್ಲಿ ಇಬ್ರು ಅಣ್ಣ ತಮ್ಮ ಬ್ರಹ್ಮ ವಿಷ್ಣು ಜಗಳ ಮಾಡಿದ್ರಿ ಅವ್ರ, ನಾ ಹೆಚ್ಚ ನೀ ಹೆಚ್ಚ ಅಂತೇಳಿ. ಕ್ಷೀರ ಸಮುದ್ರದಾಗ ಕೇಳ್ರಿ ವಿಷ್ಣು ಮಲಗ್ಯಾನ್ರಿ, ಅಲ್ಲಿ ಬ್ರಹ್ಮದೇವ ಅಲ್ಲಿಗೆ ನಡ್ತಾನ್ರಿ. ಕ್ಷೀರ ಸಮುದ್ರದಾಗ ಕೇಳ್ರಿ ವಿಷ್ಣು ಮಲಗ್ಯಾನ್ರಿ, ಅಲ್ಲಿಗೆ ಹೋಗಿ ಬ್ರಹ್ಮ ಕೇಳ್ರಿ ಅದನ್ನ ತೆಗೆದಾನ್ರಿ. ಏನಂತ ಜಗಳ ಮಾಡ್ತಿದ್ರಂದ್ರ, ಏ ನಾನ ದೊಡ್ಡವ ನನಗ್ ಹುಟ್ಟಿ ಅಂತೀವ ಅವಾಗಂತಾನ ಅವ, ಇಲ್ಲ ನಾ ದೊಡ್ಡವ ನನಗ್ ನೀ ಹುಟ್ಟಿ ಅಂತ ಅವ ಇವಾಗಂತಾನ. ಇವ್ರನ್ನ ಇಬ್ಬರು ಹುಟ್ಟಿಸಿ ಯಾವ ಸುಮ್ಮನೆ ಕುಂತಾನೆ ಇಲ್ಲಿ. <laughs> ಏನಾತವಾಗ? ಕರಿ ಹಿಡಿಯೋ ಮಕ್ಕಳು ನೀವು ಯಾರಿಗೆ ಹುಟ್ಟಿರಿ? ನನಗ ಹುಟ್ಟಿ ತಂದೆಯನ್ನ ನೀವು ಮರ್ತೀರಿ. ಕರಿ ಹಿಡಿಯೋ ಮಕ್ಕಳ ನೀವ ಯಾರಿಗೆ ಹುಟ್ಟಿರಿ? ಅಣ್ಣ ತಮ್ಮ ಕೂಡಿ ನೀವು ಕುಸ್ತಿ ಹಿಡ್ತೀರಿ. ನನ್ನ ಮಗ ಇವ ನನ್ನ ಮಗ ಅಂತ ಬ್ರಹ್ಮ ಶಿವ ಕರೆದಾನ್ರಿ, ನಾನಲ್ಲ ನೀನ ನನ್ನ ಮಗ ಅಂತಾನ್ರಿ. ನನ್ನ ಮಗ ಬ್ರಹ್ಮ ಅಂತ ವಿಷ್ಣು ಕಂಡಾನ್ರಿ, ವಿಷ್ಣು ಅವಾಗ ನನ್ನ ಮಗ ಅಂತ ಕರೆದಾನ್ರಿ. ಅವಾಗ ಇದನ್ನೆಲ್ಲ ನೋಡಿ ಶಿವ ಬರ್ತಾನ. ಶಿವ ಬಂದು ಏನ್ ಮಾಡಿದ? ಲಿಂಗದ ರೂಪದಾಗ ಇವ ಅಲ್ಲಿ ಬಂದಾನ್ರಿ, ಬೂದಿ ಬುಡ ಕಾಣದಂಗ ಇವರ ನಿಂತಾನ್ರಿ. ಲಿಂಗದ ರೂಪದಾಗ ಶಿವ ಅಲ್ಲಿಗೆ ಬಂದಾನ್ರಿ, ಬೂದಿ ಬುಡ ತಿಳಿದಂಗ ಇವರ ನಿಂತಾರಿ. ಅವಾಗ ಲಿಂಗದ ತುದಿ ಹುಡುಕಾಕ ಬ್ರಹ್ಮ ಹೊಕ್ಕಾನ, ಲಿಂಗದ ಬುಡ ಹುಡುಕಾಕ ವಿಷ್ಣು ಹೊಕ್ಕಾನ. ತುದಿ ಬುಡ ಎರಡೂ ಕಾಣಲಿಲ್ಲ. ಅವಾಗ ಬಂದ ಶಿವಗ ಇವರು ತಪ್ಪಾಗೈತಿ, ನೀನ ನಮ್ಮ ತಂದೆ ಅಂತೇಳಿ ಇಬ್ಬರು ಕೂಡಿ ಅವನ ಕಾಲಿಡಿದು ಬೇಡ್ಕೊಂತಾರ. ಪುರಾಣಗಳು ಹಲವಾರು, ನನ್ನ ಬುಕ್ನ್ಯಾಗ ಹಿಂಗೈತಿ, ಏನ್ ಮಾಡಕ್ಕಾಗಲ್ಲ. ಕರಿ ಹಿಡ್ರು ಮಕ್ಕಳ ನೀವು ಯಾರಿಗೆ ಹುಟ್ಟಿರಿ? ನೀವು ನನ್ನ ಮಕ್ಕಳು, ನೀವ ನನ್ನ ಮರ್ತೀರಿ. ಕರಿ ಹಿಡ್ರು ಮಕ್ಕಳ ನೀವು ಯಾರಿಗೆ ಹುಟ್ಟಿರಿ?
ಶ್ರೀ ಬಸವೇಶ್ವರ ಭಜನಾ ಸಂಘ ಶಾನ್ಭೋಗರೋಣಿ ಸಾಕಿನ ನಿಗೇರಿ. ಒಳ್ಳೆ 4ನೇ ತಾರೀಕಿಗೆ ನಮ್ಮ ಅಮೃತೇಶ್ವರ ಜಾತ್ರಾ ಅಂಗವಾಗಿ 4ನೇ ತಾರೀಕಿಗೆ ನಮ್ಮ ಸೆರೆವಾಡದ ಸಿದ್ಧಲಿಂಗಣ್ಣರಿಗೆ, ನಮ್ಮ ಸಂತೋಷ್ ಗುರುಗಳಿಗೆ 4ನೇ ತಾರೀಕಿಗೆ ಭಜನೆ ಐತಿ. ಅದಾದ ಮೇಲೆ 5ನೇ ತಾರೀಕಿಗೆ ನಂದ ಪಾಳೆ ಬಂದಿತ್ತು ಹಾಡೋದ. ಆದ್ರೆ ನಾನು 5ನೇ ತಾರೀಕಿಗೆ ಹತ್ತಿ ಮುತ್ತರ ಹಿಡಿದಾನಿ. ಅಲ್ಲಿನೂ ಮತ್ತೆ ನಮ್ಮ ಬಸ್ಸನಕೊಪ್ಪದ ಬಳಗದಿಂದ ನಮ್ಮ ದೇವ್ರಕೊಂಡದ ನಮ್ಮ ಬಸ್ಸು ಮಾಸ್ತರ್ನ, ಅದ ತಾಲೂಕಿನ ಮಿಶ್ರಿಕೋಟೆ ಮಾಸ್ತರ್ನ ಅಣ್ಣಿಗೆರೆಯಾಗ 5ನೇ ತಾರೀಕಿಗೆ ಅವ್ರದೈತಿ. ಹೆಚ್ಚಿನ ಕಲಾಭಿಮಾನಿಗಳಲ್ಲಿ ಹೋಗಿ ಅವೆರಡೂ ದಿನದ ಭಜನಾನ ನೆರವೇರಿಸ್ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿ ವಿನಂತಿ.